ರೈತರ ಜಮೀನಿಗೆ ಕಾಡಾನೆ ನುಗ್ಗಿದೆ, ಭತ್ತದ ಬೆಳೆಯನ್ನ ನಾಶ ಮಾಡಿದೆ. ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ರಮೇಶ್ ಹಾಗೂ ಮಹೇಶ್ ಎಂಬುವರಿಗೆ ಸೇರಿದ ಭತ್ತದ ಗದ್ದೆ ಇದು ಇದು ಸಂಪೂರ್ಣವಾಗಿ ನಾಶ ಆಗಿದೆ. ಕಾಡಾನೆ ದಾಳಿಯಿಂದ ಭತ್ತದ ಫಸಲು ಸಂಪೂರ್ಣವಾಗಿ ನಾಶ ಆಗಿದೆ. ಸೂಕ್ತ ಪರಿಹಾರಕ್ಕಾಗಿ ಅರಣ್ಯ ಇಲಾಖೆಗೆ ರೈತರು ಮನವಿಯನ್ನು ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಪರಿಹಾರ ನೀಡಿ ಅಂತೇಳಿ ಸರ್ಕಾರಕ್ಕೆ ರೈತರು ಮನವಿಯನ್ನು ಮಾಡಿರುವಂಥದ್ದು. ಆನೆ ದಾಳಿ ಮಾಡಿದೆ. ಆನೆ ಭತ್ತದ ಗದ್ದೆಯ ಮೇಲೆ ದಾಳಿ ಮಾಡಿರುವಂಥ ಕಾರಣ ಭತ್ತದ ಗದ್ದೆ ಸಂಪೂರ್ಣವಾಗಿ ನಾಶ ಆಗಿದೆ. ಈ ಘಟನೆ ನಡೆದಿರೋದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಳವಾಯಿ ಗ್ರಾಮದಲ್ಲಿ, ದಳವಾಯಿ ಕೋಡಿಗೆಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ರಮೇಶ್ ಹಾಗೂ ಮಹೇಶ್ ಎಂಬುವರಿಗೆ ಸೇರಿದ ಭತ್ತದ ಗದ್ದೆ ಇದು. ಇನ್ನೇನು ಕೊಯ್ಲಿಗೆ ಬಂದಿತ್ತು, ಕಟಾವಿಗೆ ಬಂದಿದ್ದಂಥ ಸಂದರ್ಭದಲ್ಲೇ ಕಾಡಾನೆ ದಾಳಿ ಮಾಡಿದೆ. ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ, ನಮ್ಮ ಬೆಳೆ ನಾಶ ಆಗಿದೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಕಾಡಾನೆಯನ್ನು ಸೆರೆ ಹಿಡೀರಿ ಅನ್ನುವುದಾಗಿ ಅರಣ್ಯ ಇಲಾಖೆಗೆ ಈ ಭಾಗದ ರೈತರು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿಕೊಂಡ್ರು. ಇದುವರೆಗೂ ಕೂಡ ಅರಣ್ಯ ಇಲಾಖೆ ಸೂಕ್ತ ಕ್ರಮವನ್ನು ಕೈಗೊಂಡಿಲ್ಲ. ಹಾಗೆಯೇ ಕಾಡಾನೆ ದಾಳಿಯಿಂದ ಭತ್ತದ ಫಸಲೇ ನಾಶ ಆಗಿದೆ, ಇದಕ್ಕೆ ಪರಿಹಾರವನ್ನು ಒದಗಿಸಿ ಅಂತೇಳಿ ರೈತ ಕೇಳಿಕೊಳ್ತಾ ಇದ್ದಾನೆ ಸರ್ಕಾರದ ಬಳಿ. ಆದಷ್ಟು ಬೇಗ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ಅವರು ಕೇಳ್ಕೊಂಡಿದ್ದಾರೆ. ಸೂಕ್ತ ಪರಿಹಾರಕ್ಕಾಗಿ ಸರ್ಕಾರದ ಮೊರೆ ಹೋಗಿದ್ದಾರೆ ರೈತರು. ಕಾಡಾನೆ ದಾಳಿಯಿಂದ ಭತ್ತದ ಫಸಲು ಸಂಪೂರ್ಣವಾಗಿ ಇಲ್ಲಿ ನಾಶ ಆಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಕಾಡಾನೆ ಭತ್ತದ ಗದ್ದೆಗೆ ನುಗ್ಗಿ ಭತ್ತದ ಗದ್ದೆಯನ್ನು ನಾಶಪಡಿಸಿದೆ ಎನ್ನುವಂಥದ್ದು ಗಮನಿಸ್ತಾ ಇರ್ಬೋದು. ರೈತರ ಜಮೀನಿಗೆ ನುಗ್ಗಿ ಕಾಡಾನೆ ಈ ರೀತಿಯಾಗಿ ಏನು ದಾಳಿಯನ್ನು ಮಾಡಿದೆ. ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಗೆಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ರಮೇಶ್ ಹಾಗೂ ಮಹೇಶ್ ಎಂಬುವರಿಗೆ ಸೇರಿದ ಭತ್ತದ ಬೆಳೆಗಳಿವು. ಭತ್ತದ ಗದ್ದೆ ಇಲ್ಲಿ ಆಗಿರುವಂಥ ದಾಳಿ, ಕಾಡಾನೆ ದಾಳಿಯಿಂದ ಭತ್ತದ ಫಸಲು ಸಂಪೂರ್ಣವಾಗಿ ನಾಶ ಆಗಿದೆ. ಸೂಕ್ತ ಪರಿಹಾರಕ್ಕಾಗಿ ಅರಣ್ಯ ಇಲಾಖೆಗೆ ರೈತರು ಮನವಿಯನ್ನು ಸಲ್ಲಿಸಿದ್ದಾರೆ. ರೈತನ ಜಮೀನಿಗೆ ಕಾಡಾನೆ ನುಗ್ಗಿದೆ, ಭತ್ತದ ಬೆಳೆ ನಾಶ ಆಗಿದೆ. ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಗೆಹಳ್ಳಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ರಮೇಶ್ ಹಾಗೂ ಮಹೇಶ್ ಎಂಬುವರಿಗೆ ಸೇರಿದ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಕಾಡಾನೆ ದಾಳಿಯಿಂದ ಭತ್ತದ ಫಸಲು ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು. ಸೂಕ್ತ ಪರಿಹಾರಕ್ಕೆ ಅರಣ್ಯ ಇಲಾಖೆಗೆ ರೈತರು ಮನವಿಯನ್ನು ಕೂಡ ಮಾಡಿದ್ದಾರೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಮ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಆ ಭಾಗದ ರೈತರು ಸಾಕಷ್ಟು ದಿನಗಳಿಂದ ಕೇಳಿಕೊಳ್ತಾ ಇದ್ರು, ಆನೆಗಳ ದಾಳಿ ಹೆಚ್ಚಾಗ್ತಾ ಇದೆ, ಇದಕ್ಕೊಂದು ಸೂಕ್ತ ಪರಿಹಾರ ಕ್ರಮ ಕೈಗೊಳ್ಳಿ ಅನ್ನೋದಾಗಿ ಅರಣ್ಯ ಇಲಾಖೆಗೆ ಸಾಲು ಸಾಲು ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದರೆ ಮತ್ತೆ ಆನೆ ದಾಳಿ ನಡೆಸಿದೆ, ಏನೆಲ್ಲ ಹಾನಿ ಆಗಿದೆ ಅಲ್ಲಿ?
ಆ ಎಸ್ ಸಂಪತ್, ಏನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕಡೆ ರೈತರು ಬರಗಾಲದಿಂದ ತತ್ತರಿಸ್ತಾ ಇದ್ರೆ, ಅದರ ನಡುವೆ ಕೂಡ ಕಾಡು ಪ್ರಾಣಿಗಳ ಹಾವಳಿಗಳು ಕೂಡ ಆ, ರೈತರನ್ನ ಮತ್ತಷ್ಟು ಹೈರಾಣಾಗಿಸುವಂತದ್ದು. ಅದರಲ್ಲೂ ಕೂಡ ಆ, ಕಾಡಾನೆಗಳು ಆ, ಈ ಒಂದು ಭಾಗದಲ್ಲಿ ಅಂದ್ರೆ ಮಳವಳ್ಳಿ ಹಾಗೂ ಮದ್ದೂರು ಭಾಗದಲ್ಲಿ ಸಾಕಷ್ಟು ಹಾನಿಯನ್ನ ಮಾಡ್ತಾ ಇವೆ ರೈತರಿಗೆ. ಈ ನಿಟ್ಟಿನಲ್ಲಿ ಕೂಡ ನಿನ್ನೆ ರಾತ್ರಿಯೂ ಕೂಡ ಏನು ಆ, ರೈತರ ಜಮೀನಿಗೆ ಕಾಡಾನೆಗಳು ನುಗ್ಗಿ ಭತ್ತದ ಬೆಳೆಯನ್ನು ನಾಶ ಮಾಡಿರುವಂತಹ ಘಟನೆ ಮಳವಳ್ಳಿ ತಾಲೂಕಿನ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತದ್ದು. ಏನು ದಳವಾಯಿ ಕೋಡಿಹಳ್ಳಿ ಗ್ರಾಮದ ರಮೇಶ್ ಹಾಗೂ ಮತ್ತೆ ಮಹೇಶ್ ಎಂಬುವರಿಗೆ ಸೇರಿದಂತಹ ಭತ್ತದ ಫಸಲನ್ನ ಆ, ಈ ಒಂದು ಕಾಡಾನೆ ತುಳಿದು ನಾಶಪಡಿಸಿದೆ. ಹೀಗಾಗಿ ಕೂಡ ರೈತರಿಗೆ ಏನು ಇನ್ನೇನು ಕಷ್ಟಪಟ್ಟು ಬೆಳೆದು ಇನ್ನೇನು ಕೈಗೆ ಬರಬೇಕು ಅನ್ನೋಷ್ಟರಲ್ಲಿ ಈಗ ಆ ಒಂದು ಬೆಳೆನೂ ಕೂಡ ನಾಶ ಆಗಿರೋದು ಕೂಡ ರೈತರನ್ನ ಸಂಕಷ್ಟಕ್ಕೆ ಮತ್ತಷ್ಟು ಕಾರಣ ಆಗಿದೆ. ಯಾಕೆಂದ್ರೆ ಸಾಲ ಸೋಲ ಮಾಡಿ ಬೆಳೆದಂತ ಬೆಳೆ ಕೂಡ ಈಗ ಮಣ್ಣು ಪಾಲಾಗಿದೆ. ಆ ರಾತ್ರಿ ಜಮೀನಿಗೆ ನುಗ್ಗಿದಂತ ಕಾಡಾನೆಗಳು ಏನು ಭತ್ತದ ಬೆಳೆಯನ್ನ ಕಟಾವು ಮಾಡಿ ಇಟ್ಟಿದ್ರು ಆ ಒಂದು ಬೆಳೆಯನ್ನ ನಾಶಪಡಿಸಿದೆ. ಇದೀಗ ಇದರಿಂದಾಗಿ ಆ ಭಾಗ ಆ ಒಂದು ರೈತರಿಗೆ ಏನೀಗ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರಕ್ಕೂ ಹೆಚ್ಚು ಭತ್ತದ ಫಸಲು ನಾಶ ಆಗಿದೆ. ಹೀಗಾಗಿ ಕೂಡ ಆ ರೈತರು ಕಂಗಾಲಾಗಿ ಅರಣ್ಯ ಇಲಾಖೆಗೆ ಈಗ ಪರಿಹಾರಕ್ಕಾಗಿ ಮನವಿ ಮಾಡ್ತಾ ಇದ್ದಾರೆ. ಮತ್ತೆ ಜೊತೆಗೆ ಕಾಡು ಪ್ರಾಣಿಗಳ ಹಾವಳಿಯನ್ನ ತಡೆಗಟ್ಟಲಿಕ್ಕೆ ಅರಣ್ಯ ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಒಂದು ಕಡೆ ಚಿರತೆ ದಾಳಿ ಆಗ್ತಾ ಇದ್ರೆ ಮೇಲಿಂದ ಮೇಲೆ, ಮತ್ತೊಂದು ಕಡೆ ಈ ಆನೆಗಳ ದಾಳಿ ಕೂಡ ನಡೀತಾ ಇರುವಂತದ್ದು. ಹಾಗಾಗಿ ಕೂಡ ಎಲ್ಲೋ ಒಂದು ಕಡೆ ಮಂಡ್ಯ ಜಿಲ್ಲೆಯ ಜನರು ಒಂದು ಕಡೆ ಬರಗಾಲದಿಂದ ತತ್ತರಿಸುವ ನಡುವೆ ಕೂಡ ಈಗ ಕಾಡು ಪ್ರಾಣಿಗಳ ಹಾವಳಿಗೂ ಕೂಡ ಹೈರಾಣಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸಂಪತ್.
Thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.